ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ನೀವಿವತ್ತು ನೋಡ್ತಾ ಇರೋದು ಇವು ನಮ್ಮ ತೋಟದ ಬ್ರಷ್ ಕಟರ್ಗಳು. ಎಷ್ಟು ನೀಟಾಗಿ ಬ್ರಷಿಂಗ್ ಮಾಡ್ತಾ ಇದ್ದಾವೆ ನೋಡಿ. ಜಸ್ಟ್ ನಾನು ಈಗ ಕಟಾಕಿದ್ದೀನಿ. ಇಲ್ಲೆಲ್ಲ ನೋಡಿ ಎಷ್ಟು ನೀಟಾಗಿ ಬ್ರಷಿಂಗ್ ಮಾಡಿದ್ದಾವೆ ಅಂತ. ಹಾಗೆ ಇವು ಯಾವುದೇ ಖರ್ಚಿಲ್ದಲೇ ನಮ್ಮ ಕಳೆಗಳು ಯಾವುದೇ ಗಿಡಗಳನ್ನಾಗಲಿ ನೀಟಾಗಿ ಮೇಯ್ತಿದ್ದಾವೆ. ಇದನ್ನು ಉಳುಮೆ ಮಾಡ್ತಿರುವಂಥ ಕೇವಲ ನಾಲ್ಕು ವರ್ಷದ ಅಡಿಕೆ ತೋಟ ಇದು. ಹಾಗೆ ಉಳುಮೆನೂ ಮಾಡ್ತಿದೆ. ನಮ್ಮ ತೋಟದಲ್ಲಿ ಇವು ಯಾವುದನ್ನು ಎಲ್ಲಿಗೂ ತಗೊಂಡು ಹೋಗ್ತಿಲ್ಲ, ಒಂದು ಪರಿಸರದ ಮಾಲಿನ್ಯನೂ ಕೂಡ ಮಾಡ್ತಿಲ್ಲ. ನೋಡಿ, ಜಸ್ಟು ಒಂದು ತೆಪ್ಪೆ, ಇಲ್ಲೊಂದು ಎರಡು ತೆಪ್ಪೆ ಇದೆ, ಇಲ್ಲೊಂದು ಮೂರು ತೆಪ್ಪೆ ಇದೆ ಸಗಣಿ, ಮತ್ತು ಇಲ್ಲೊಂದು ನಾಲ್ಕು ತೆಪ್ಪೆ ಇದೆ. ಕೇವಲ ಇದೊಂದು ಒಂದು ಹತ್ತು ಅಡಿಯಲ್ಲಿ ಅಲ್ಲಿಂದ ಇಲ್ಲಿಗೆ ಒಂದು ನಾ ಒಂದು ನಾಲ್ಕರಿಂದ ಐದು ತೆಪ್ಪೆ ಬಿದ್ದಿದೆ. ನೋಡಿ, ಇದು ಸುಮಾರು ಒಂದು ನಾಲ್ಕು ವರ್ಷದ ಅಡಿಕೆ ಗಿಡ ಇದು. ನೋಡೋಣ ಬನ್ನಿ. ನೋಡಿ ಹೇಗಿದೆ, ಕಾಯಿ ಆಲ್ರೆಡಿ ಕಚ್ಚಿದೆ, ಮತ್ತು ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ. ತುಂಬ ಗಟ್ಟುಮುಟ್ಟಾಗಿದೆ ಇದು. ಅಂದರೆ ಎಲ್ಲ ತುಂಬ ಸ್ಟ್ರೆಂತ್ ಇದೆ ಒಂಬಾಳೆ. ಒಂದು, ಎರಡು, ಮೂರು, ನಾಲ್ಕು, ಐದನೇದು ಇನ್ನೂ ಕೂಡ ಬರುವಂಥದ್ದಿದೆ. ಇದು ಕೇವಲ ನಾಲ್ಕು ವರ್ಷದ ಇದು ಅಡಿಕೆ ಗಿಡ ಇದು. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಫಸ್ಟ್ ಆಫ್ ಆಲ್ ಇವತ್ತು ಜನಗಳೆಲ್ಲ ಏನು ಮಾಡ್ತಾರೆ, ಯಾವುದೇ ಕಾಳುಗಳನ್ನೆಲ್ಲ ಚೆಲ್ಬಿಟ್ಟು ರೋಟ್ರಿ ಅಂತ ಹೊಡಿತಾರೆ. ರೋಟ್ರಿ ಅಂತ ಹೊಡೆಯೋದ್ರಿಂದಲೂ ಸಿಕ್ಕಾಪಟ್ಟೆ ಡೀಸೆಲ್ ವೇಸ್ಟು, ಪೊಲ್ಯೂಷನ್ ವೇಸ್ಟು, ದುಡ್ಡು ವೇಸ್ಟು ಎಲ್ಲ ವೇಸ್ಟ್ ಆಗ್ತಿದೆ. ಈ ರೀತಿ ಮಾಡೋದ್ರಿಂದ ಇದುದು ಒಂದು ಜೀವಕ್ಕೆ ಒಂದು ಊಟ ಸಿಕ್ತಂಗಾಗುತ್ತೆ. ಹಾಗೆ ನನ್ನ ಒಂದು ಕೃಷಿ ಬದುಕಲ್ಲಿ ನನಗೊಂದು ಆದಾಯ ಅಂತ ಬರುತ್ತೆ. ಹಾಗಾಗಿ ಕೇವಲ ಅಲ್ಲಿ ಎರಡೇ ಹಸ್ಗಳಲ್ಲ, ಇಲ್ಲೂ ನೋಡಿ ಎಷ್ಟು ನೀಟಾಗಿ ಮೇಯ್ದಿದ್ದಾವೆ ಅಂತ. ಈಗ ನೆಕ್ಸ್ಟ್ ಇದನ್ನು ನಾನು ಉಳುಮೆ ಮಾಡಿಬಿಟ್ಟು ಮತ್ತೆ ಇದೇ ರೀತಿ ಮಾಡ್ತೀವಿ. ಕೆಲವೊಬ್ಬರು ಕೇಳ್ತೀರಾ ಜೋಳ ಚೆಲ್ಲೋದ್ರಿಂದ ಏನಾದ್ರು ಈಲ್ಡ್ ಕಮ್ಮಿ ಆಗುತ್ತಾ ಅಂತ. ಕೇವಲ ಜೋಳ ಮಾತ್ರ ಚೆಲ್ಲಿಲ್ಲ ಇಲ್ಲಿ. ಈ ರೀತಿ ಸೆಣಬು ಮತ್ತು ಬೇಕಾದಷ್ಟು ಕಳೆ ಗಿಡಗಳು ಈ ರೀತಿ ತುಂಬ ಇವೆ. ನೋಡಿ, ಹಸು ಏನಾರು ಈ ಕಳೆ ಗಿಡನ ಮೇಯ್ದೇನಾದ್ರು ಲಾಸಲ್ಲಿದೆಯಾ ಅಂತ. ಮತ್ತು ನಾವು ಇದನ್ನು ಕುಡ್ಲಿಟ್ಕೊಂಡು ಕುಯ್ಯೋದ್ರಿ ಕುಯ್ಯೋದೇ ಇಲ್ಲ ಇದನ್ನು, ಈಗ ಜಸ್ಟ್ ಕಟ್ತೀವಿ. ಮತ್ತು ಅಡಿಕೆ ಗಿಡಗಳಿಗೂ ಯಾವಕ್ಕೂ ತೊಂದರೆ ಮಾಡಿಲ್ಲ ಇವು. ನೋಡಿ, ಅಲ್ಲಿ ನಮ್ಮ ಎಮ್ಮೆನೂ ಕೂಡ ಮೇಯ್ತಾ ಇದೆ.
ಮತ್ತು ಇಲ್ಲೊಂದು ಹಸು ಕೂಡ ಮೇಯ್ದಿದೆ. ಸೊ ಈ ರೀತಿ ಸುಲಭವಾದ ಹೈನುಗಾರಿಕೆ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲೂ ಶ್ರಮ ತುಂಬ ಹೆಚ್ಚು ಶ್ರಮ ಪಡೋದು ಕಮ್ಮಿ ಆಗುತ್ತೆ. ನೋಡಿ ಎಷ್ಟು ಸಗಣಿನ ಹಾಕಿದೆ ಅಂತ. ಈ ರೀತಿ ನಮ್ಮಲ್ಲಿ ಕೆಲವೊಬ್ಬರು ಇಳುವರಿ ಕಮ್ಮಿ ಇಳುವರಿ ಕಮ್ಮಿ ಅನ್ನೋಕ್ಕಿಂತ ಇಲ್ಲಿ ಯಾವುದನ್ನೂ ಸಹ ಈ ಹಸುಗಳು ಎಲ್ಲಿಗೂ ಹೊತ್ಕೊ ಹೋಗ್ತಿಲ್ಲ, ಇಲ್ಲೇ ತಿಂತವೆ, ಇಲ್ಲೇನೇ ಸಗಣಿ ಹಾಕ್ತವೆ. ಹಾಗಾಗಿ ನಮ್ಮ ತೋಟದ ಹೊರು ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದು ಕಡೆ ಕರೆಕ್ಟಾಗಿ ಇದು ನಾವು ರೋಟ್ರಿ ಹೊಡೆದು ಇದನ್ನು ಮಲ್ಚಿಂಗ್ ಮಾಡಿ ಅದು ಡಿಕಾಂಪೋಸ್ ಆಗಿ ಕಾಂಪೋಸ್ಟಾಗಿ ಕನ್ವರ್ಟ್ ಆಗೋಕ್ಕಿಂತ ಕೇವಲ ಒಂದು ನಾಲ್ಕೈದು ಗಂಟೆಗಳಲ್ಲಿ ಈ ರೀತಿ ಉತ್ಕೃಷ್ಟವಾದ ಗೊಬ್ಬರವನ್ನು ಕೊಡುವಂಥ ಒಂದು ಕಾರ್ಖಾನೆ ಅಂದರೆ ಈ ಹಸುಗಳು ಮಾತ್ರ. ಈ ರೀತಿ ಒಂದು ಸುಲಭ ಹೈನುಗಾರಿಕೆ ಮತ್ತು ಸುಲಭ ಬ್ರಷಿಂಗ್ ಕಟ್ರ್ ಥರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಲೈಕ್ ಆದರೆ ಸುಮಾರು ಜನ ಈ ರೀತಿ ಮಾಡೋರು ಮಾಡಿ. Okay friends, thank you.